ಹೈನ ಆಗುವುದಯ್ಯ, ನೀನೊಲದರೆ ವಿಷವೂ ಅಮೃತ ಆಗುವುದಯ್ಯ,
ಹಾ. ಹೌದಯ್ಯ.
ನೀನೊಲದರೆ ಸಕಲ ಪಡಿ ಪದಾರ್ಥ ನಿರೂಪುವುದು ಕೂಡಲ ಸಂಗಮ ದೇವ.
ಹಾ ಹಾ.
ಭಗವಂತನ ಕೃಪಾ ಆಶೀರ್ವಾದ ಇದ್ದಿದ್ದ ಕರೆ ಆದ್ರೆ
ಹೌದ್ರಿಪ್ಪ.
ಒಣಗಿದ ಕೊಡ್ಡ ಸಹಿತ ಚಿಗಿತೈತತ್ತ.
ಹಾ.
ಎಲ್ಲಿ ಚಿಗಿತದ ಕೊಡ್ಡ ಅಂತ ಕೇಳಿದ್ರೆ, ಆರ ಸುಟ್ರ ಅರಗಾಡ, ಮೂರ ಸುಟ್ರ ಸುಡುಗಾಡ, ಅಡವಿ ಒಳಗ ಲಿಂಗ ಬೀರಣ್ಣನ ದೇವರನ್ನ ಬಿಟ್ಟು ಬಂದಾಗ ಒಣಗಿದ ಗಿಡಕ್ಕೆ ಕಟ್ಟಿದ್ರು.
ಹೌದ್. ಹೌದ್ರಿಪ್ಪ.
ಇದೇ ಪ್ರಶ್ನೆ ಒಬ್ಬ ನಮ್ಮ ಊರ ಒಳಗೆ ಹಿರಿಯರು
ಹಾ.
ಸತ್ಯಪ್ಪನಿಗೆ ಪ್ರಶ್ನೆ ಮಾಡಿದ್ರೆ ಸತ್ಯಪ್ಪನವರು ಬೇರೆ ಬೇರೆ ಹೇಳ್ಬಿಟ್ರು ಅವ್ರಿಗೆ.
ಹೌದ್ರಿಪ್ಪ.
ಎರಡು ಮೇಳದವರು ಏನಂತ ಹೇಳಿದ್ರು?
ಹಾ. ಏನ್ ಹೇಳಿದ್ರಿಪ್ಪ?
ಕಾಂಚನ ಮರ ಯಾವ ಗಿಡಕ್ಕೆ ಕಟ್ಟ್ಯಾರ ಅಂತ ಹೇಳಿದ್ರು ಅವರು. ಇವ್ರು ಕಾಂಚನ ಮರನ ಅಂದ್ರು ಅವರು ಭೀಮಶಿಗೌಡ್ರಿಗೆ.
ಹೌದು. ಹಾ.
ಯಾವ ಗಿಡಕ್ಕೆ ಕಟ್ಟಿದ್ರು ಅಂದಾಗ ಕಾಂಚನ ಗಿಡಕ್ಕೆ ಕಟ್ಟಿದ್ರು. ಕಾಂಚನ ಗಿಡಕ್ಕೆ ಗಿಡ ಸಿಗ್ತಿದ್ದಿಲ್ರಿ ಸತ್ಯಪ್ಪ ಸರ್ ಅವಾಗ.
ಹಾ. ಹೌದು. ಹಾ.
ಆರ ಸುಟ್ರ ಸುಡಗಾಡ, ಮೂರು ಸುಟ್ರ ಸುಡಗಾಡ ಅಂತ ಅಡವಿ ಒಳಗೆ ಬಿಟ್ಟು ಬಂದಿದ್ರು ನನ್ನ ಅಪ್ಪ ಲಿಂಗ ಬೀರಣ್ಣ ದೇವರಿಗೆ.
ಹೌದ್. ಹೌದ್ರಿಪ್ಪ.
ಲಿಂಗ ಬೀರಣ್ಣ ದೇವರನ್ನ ಒಣಗಿದ ಗಿಡಕ್ಕೆ ಟೊಂಗಿ, ಮೂಡಲ ನಾಡಿನ ಒಣಗಿದ ಗಿಡಕ್ಕೆ ಟೊಂಗಿ ತೂಗಿ ಬಿಟ್ಟಾಗ
ಹೌದು.
ಗಿಡ ಚಿಗಿತು ಬಂದೈತಿ.
ಹೌದ್.
ಅಲ್ಲಿರ್ತಕ್ಕಂಥ ಭೂಮಿ ಒಳಗೆ ಹುಲ್ಲು ಚಿಗಿತಾವ, ಭೂಮಿ ಹಸಿರಾಗ್ಯದ.
ಹೌದ್ ಹೌದ್ ಹೌದ್ರಿಪ್ಪ. ಹೌದು.
ಆ ಗಿಡಕ್ಕ ಕೇಳಿದ್ರೆ ನೀವು ಹೇಳಿಲ್ಲ.
ಹಾ. ಹೌದ್.
ಅದನ್ನ ಅವನು ಶಾಣೆ ಮನುಷ್ಯ ಭೀಮಶಿಗೌಡ್ರು ಅಷ್ಟಕ್ಕೆ ಹಾ ಆಯ್ತಳಪ್ಪ ಸುಮ್ಮದ್ ಬಿಟ್ರು.
ಹೌದ್ರಿಪ್ಪ.
ಅವ್ರು ಕೇಳಿಲ್ಲ, ಇವರು ಕಾಂಚಾಲ ಮರದ ಇವ್ರದ ಹೊಡೆದ್ರು,
ನಿಮ್ದ ಕರೆ ಅಂತ ಹೋಗ್ಬಿಟ್ರ ಅವರು.
ಹೋಗಿಬಿಟ್ರು.
ಹೌದ್.
ಹಂಗ ಇವತ್ತು ದಿವಸ ಆಗಬಾರ್ದಂತೇಳಿ ಬ್ರೇಕ್ ಒತ್ತಿ ಹಿಡ್ದಾರ ಅವರು.
ಹಾ. ಹೌದ್. ಹೌದ್ರಿಪ್ಪ.
ಇರ್ಲಿ, ಏನು ಕೇಳ್ಯಾರ ಮೊದಲಿಗೆಪ್ಪ ಅಂತ ಕೇಳ, ಡೊಂಕನಾಡ ದೈಗೊಂಡ ಗೌಡನಿಗೆ ಮಾಳಿಂಗರ ಕರೆ ದೇವರ ಶ್ರೀಮಂತಿಕೆ ಕೊಟ್ಟು
ಹಾ.
ಒಳ್ಳೆಯ ಧರ್ಮದ ದಾರಿಯನ್ನು ಹಿಡಿಸಿ ಬಿಟ್ಟಿದ್ರು.
ಹೌದು.
ಕರೆ ಇವರಿಗೆ ಅಗ್ನಿಕೊಂಡವನ್ನು ಹೂಡಿ, ವಿಷದ ಬಾವಿಯನ್ನು ಹೂಡಿ ತಯಾರು ಮಾಡಿ ಇಂಥ ಸತ್ಪ್ರೇಕ್ಷಣೆ ಯಾಕಿಟ್ಟ
ಹಾ. ಹೌದ್. ಹೌದ್. ಅಂತೇಳಿ ವಾದ ಮಾಡಿದ್ರಿಪ್ಪ.
ಅಂತದಕ್ಕೆ ದೈಗೊಂಡ ಗೌಡಿಗೆ ಏನು ಮಾಡಿದ್ರು ಇವರು?
ಹೌದ್ ಹೌದ್ ಹೌದ್ರಿಪ್ಪ.
ನಾವೇನೋ ಹೋಕಾರ ತಿಳ್ಕೊಂಡು ನಾವು ಬಿಟ್ಟಿದ್ದೀವಿ. ಇಲ್ಲಿ ಯಾಕೆ ದೈಗೊಂಡ ಗೌಡಿಗೆ ಸಿಟ್ಟು ಬಂದಿತ್ತು ಇವ್ರ ಮ್ಯಾಲ ಅಂತ ಕೇಳಿದ್ರೆ, 3 ದಿನ ಇವನು ಕಾಯಿಸಿಟ್ಟಿದ್ರು ಅವರು.
ಹಾ. ಹೌದ್.
ಒಂಟಿ ಗಾಡಿಯಲ್ಲಿ ನಿಲ್ಲಿಸಿದ್ರು.
ಹೌದ್.
3 ದಿನ ಬೀರದೇವರ ಕಣ್ಣು ತೆರೆದು ನೋಡಿ ಕರೆ ದೇವರ ದುಃಖ ಮಾಡುತ್ತಾ ಕುಳಿತಪ್ಪ.
ಹಾ ಹಾ.
ಪರಸಿ ಜನರು ಹೇಳ್ಯಾರ ನನಗ, ಬಂದ್ರೆ ಬೇಡಿದವರಿಗೆ ಕೊಟ್ಟಾನ ಕ್ವಾಣೂರು ಕರೆ ದೇವರತ್ತ ಸುದ್ದಿ ಕೇಳಿ ಬಂದಿರೋ ನನ್ನಪ್ಪ ನಿನ್ನಲ್ಲಿ ಕೊಡೋ ಸಿರ್ತಾನಿಕೆ ಕೊಟ್ಟಪ್ಪ ಅಂದ್ರೆ ನಿನ್ನ ಮರುವುದಿಲ್ಲ, ನನ್ನ ಜನ್ಮ ಪೂರ್ತಿ ಇರು ತನಕ ನಿನ್ನ ನೆನೆಸಿ ಉಳಿತೀನಿ ಅಂತ ಹೇಳ್ತಿದ್ದ.
ಹೌದ್. ಹಾ ಹಾ. ಹಾ. ಹಾ ಹಾ.
ಕರೆ ಕರುಣ ಕರೆ ದೇವರಿಗೆ ಸಿಟ್ಟು ಬರ್ತಿತ್ತು.
ಕರುಣೆ ಬರ್ಲಿಲ್ರಿಪ್ಪ.
ಯಾಕ?
ಮುಂದಿನ ಗೊತ್ತಿತ್ತ ಅವಾಗ.
ಹಿಂದ ಭಕ್ತರಿಗೆ ಉಣ್ಣುವಂತ ಭಕ್ತರಿಗೆ ಉಣ್ಣು ತಾಟಿ ಒದ್ದು ಬಿಟ್ಟಿದ್ದ ಗೌಡ ಅವಾಗ.
ಹೌದ್ ಹೌದ್ ಹೌದ್ರಿಪ್ಪ.
ಆ ಸಿಟ್ಟು ಹಿಡಿದು ಕರೆ ದೇವರ
ಹಾ.
ಗಪ್ಪು ಕೂತಿದ್ದ. ಅರುಳ ಮಾಳಿಂಗರಾಯ ಬೀಜಗುಂತಿ ಮಡ್ಡಿ ಮ್ಯಾಲ ಬನ್ನಿಗೆ ಭಾಗ್ಯದ ಸಾವಿರ ಹಿಂಡು ಕಾವುತ್ತಿದ್ದ ಸಿದ್ಧ ಮಾಳಿಂಗರಾಯ.
ಹೌದ್. ಹೌದ್ರಿಪ್ಪ.
ಅರುಂಟಾಗಿ ಡೊಂಕನಾಡದ ಗೌಡ ಹಂಗೆ ಹೋದ್ರೆ ನನ್ನ ಗುರುವಿಗೆ ಬೆಟ್ಟ ಬರ್ತದೆ, ನಾಳೆ ಮಕ್ಕಳಿಗೆ ಬೆಟ್ಟ ಬರ್ತದೆ ತಿಳ್ಕೊಂಡು ಅಲ್ಲಿಂದ್ರ ಮಟ್ಟದಲ್ಲಿ ಮಾಯಾಗಿ ಗುರುವಿನ ಗುಡಿ ಒಳಗೆ ಉದಿಯಾಗಿ ಗುರುವಿಗೆ ಹೇಳ್ತಾನೆಪ್ಪ,
ತಿಳ್ಕೊಂಡು ಹೌದು. ಹಾ ಹಾ.
ಬಂದಾನ ಡೊಂಕನಾಡದ ಗೌಡ ನಿನ್ನ ಮಠಕ್ಕೆ ಬೇಡ ಶ್ರೀಮಂತಿ ಬೇಡ್ಲಿಕ್ಕ ಕೊಡೋ ಅವನಿಗೆ ಶ್ರೀ ಸಂಪತ್ತು ಭಂಡಾರ ಕೊಡು ಭಗವಂತ ಅಂದಾಗ ಮಾಳಪ್ಪ ಕೊಟ್ರ ನೋಡಿದ್ರು ಡೊಂಕನಾಡದ ಗೌಡ ಮಹಾ ದುಷ್ಟ ಮಹಾ ಕೆಟ್ಟದನೋ ಮಾಳಪ್ಪ.
ಹಾ ಹಾ. ಹೌದ್ರಿಪ್ಪ. ಹಾ. ಹಾ ಹಾ.
ಯಪ್ಪ ನೀ ಕೊಡ್ಲಿಲ್ಲ ಅಂದ್ರೆ ನಡಬರ್ಕ ನಾ ಜಮೀನು ಕೊಡು ಭಂಡಾರ.
ಓ. ಹಾ, ಎಂತ ಯಾರು ಹೇಳಿದ್ರಿಪ್ಪ?
ಗುರು ಹೇಳ್ತಾನ ಮಾಳಿಂಗರಾಯನಿಗೆ, ಕೊಟ್ಟರ ಏನು ಮಾಡ್ತಾನೋ ಏನು ಕೊಡ್ತಾನ ಕೇಳು.
ಹೌದ್ ಹೌದ್ ಹೌದ್ರಿಪ್ಪ. ಹೌದ್.
ಮಾಳಿಂಗರಾಯ ಗುರುವಿಗೆ ಹೋಗಿ ಕೇಳ್ತಾನ, ಯಾರಿಗಿ?
ಹಾ.
ಡೊಂಕನಾಡದ ಐಗೊಂಡ ಗೌಡಗ, ನನ್ನ ಗುರು ಭಂಡಾರ ಸಿರಿ ಸಂಪತ್ತು ಭಂಡಾರವನ್ನು ಕೊಡ್ತಾನ ನಿನಗ, ಕೊಟ್ಟರ ಏನು ಕೊಡ್ತಿ ಗೌಡ?
ಹೌದ್. ಹಾ ಹಾ. ಹೌದ್.
700 ಡೋಳ 700 ಸತ್ತಿಗೆ 700 ಪಲ್ಲಕ್ಕೆ ನೆರೆಸಿ ಕರಿ ಕಟ್ಟಿದ ಹಬ್ಬ ಕ್ವಾಣೂರು ಮಠದ ಒಳಗ 3 ದಿನದ ಹಬ್ಬ ಹಾಕ್ತೀನಿ ಅಂತೇಳಿ ಮಾಳಿಂಗರಾಯ ಹೇಳಿದ.
ಹೌದ್. ಹಾ. ದೈಗೊಂಡ ಗೌಡ.
ಮಾಳಿಂಗರಾಯ ನಂಬಿ ಗುರುವಿನಂತೇಳಿ ಓಡೋಡಿ ಬಂದು ಅಂಗಲಾಚಿ ಬೇಡ್ತಾನೆಪ್ಪ.
ಏನಂತ್ರಿಪ್ಪ?
3 ದಿನ ನಿತ್ತಾನು ಬೇಡ್ಕೊಳ್ಳಿಕ್ಕೆ ಕೊಡು ಅವನಿಗೆ ಶ್ರೀ ಸಂಪತ್ತವನ್ನು ಕೊಟ್ಟರ 3 ದಿನದ ಹಬ್ಬ ಕರಿ ಕಟ್ಟಿದ ಹಬ್ಬ ಕ್ವಾಣೂರು ಮಠದೊಳಗೆ ಹಾಕ್ತೀನಿ ಅಂದಾನ.
ಹಾ. ಅಂದಾನ.
ಬಹಳ ಕೆಟ್ಟದಾನ ಮಾಳಪ್ಪ, ನಿನ್ನ ತಿಳಿದಟ್ಟು ಹಗುರಿಲೋ ಹಿಂಗ ಹೇಳ್ತಾನವ, ಹಿಂಗ ಮರಿತಾನ.
ಹೌದ್. ಹಾ. ಹೌದು.
ಕೊಡೋದು ಬೇಡ ಅಂತಂದ್ರ ನೀ ಕೊಡ್ಲಿಲ್ಲ ಅಂದ್ರೆ ನಾ ಕೊಡಿಸೇ ತೀರ್ತೀನಿ ಅಂತ ಮಾಳಪ್ಪ ಹಠ ಹಿಡದ.
ಗುರು ಶಿಷ್ಯರಿಗೆ ವಾದ ನಡೀತು.
ಅವಾಗ ಅವ ಹಾಕ್ಲಿಲ್ಲ ಅಂದ್ರೆ ನಾ ಹಾಕ್ತೀನಿ ಗುರುವೆ, ನಡಬರ್ಕ ನಾ ಜಮೀನಿದ್ದೀನಿ ಕೊಡು ಭಂಡಾರ ಅವನಿಗೆ.
ಹಾ ಹಾ. ಮಾಳಿಗರಾಯ ಮಾತು ಕೊಟ್ಟ.
ಮಾತು ಕೊಟ್ಟಾಗ ಕೊಡು, ಹಿಡಿ ಭಂಡಾರ ಕೊಡು ಅವಂಗ ತಂದ.
ಹಾ.
ವಿಚಾರ ಮಾಡಿ ಕೊಡು ಮಾಳಪ್ಪ, ಜೋಕ್ಯೋ ಅಂದ.
ಹೌದ್.
ಇದನ್ನ ಆಟ ಹೂಡಿದವನ ಕರೆದೇವ.
ಹೌದ್ ಹೌದ್ರಿಪ್ಪ.
ಮಾಳಪ್ಪ ಹೆಂಗ ಬರ್ತಾನೆ ಇದ್ರೊಳಗೆ ಮಾಳಪ್ಪನ ಸತ್ತಪ್ರಕ್ಷೆ ಮಾಡೇ ಬಿಡ್ಬೇಕಂತ ಹೇಳಿ ಗುರುವಿನಲ್ಲಿ ಹಠ ಮೊದಲೇ ಇತ್ತು.
ಹಾ. ಹೌದ್ ಹೌದ್ರಿಪ್ಪ.
ಅವಾಗ 3 ದಿನದ ಒಂಟಿಗಾಲಿನ 3 ದಿನ ನಿತ್ಯಕ್ಕಾಗಿ ದೈಗೊಂಡ ಗೌಡನ ಸಿಟ್ಟ ಅವ್ರ ಮ್ಯಾಲಿತ್ತು.
ಹಾ. ಹೌದು.
ಅದಕ್ಕಂತೇಳಿ ಕರಿ ಕಟ್ಟಿದ ಹಬ್ಬದ ಒಳಗ ವಿಷದ ಬಾಯಿಯನ್ನು ತಯಾರು ಮಾಡಿ ಅಂಗಳ ತುಂಬ ಇಂಗಳ ಗುಂಟ ಹೊಡಿಸಿ ಬೋರು ಜಾಳಿಗೆಯನ್ನು ಹಾಕಿಸಿ
ಹಾ. ಹೌದು. ಹಾ.
ಸಿರಿಗಂಧದ ಅಗ್ನಿಕೊಂಡವನ್ನು
ಹೂಡಿ.
ಹೂಡಿದಾಗ ಎಲ್ಲವನ್ನ ಬಾಗ್ಸಿ ಒಳಗೆ ಬಂದ ಕೂಡಲೇ ಬೋರ್ ಜಾಳಿಗೆ ಹರಿದು ಬಿತ್ತು, ಇಂಗಳ ಗುಂಟ ಕಿತ್ತು ಹೋಯ್ತು.
ಹೌದು ಹೌದ್ರಿಪ್ಪ.
ಸಿದ್ಧ ಮಾಳಿಂಗರಾಯ ಗುಡಿ ಒಳಗೆ ಗುರುವಿನ ಮುಂದೆ ನಿಂತ ಹರ ಹರ ಅನ್ಕೊತ್ತು ಧೂಪಾರ್ತಿ ಗಂಟಿ ಧೂಪಾರ್ತಿ ಹಿಡಿದು ಹೊರಗೆ ಬಂದ.
ಹಾ. ಹೌದು.
ಹಿಂಗ ಬಂದ್ರೆ ನಡೆಯುದಿಲ್ಲ, ಪೂಜೆ ಹಿಂಗ ಅಲ್ಲದು ಅಂದ್ರವ್ರು.
ಹಾ. ಮತ್ತೆ ಹೆಂಗ್ರಿಪ್ಪ?
ಮತ್ತೆ ಹೆಂಗ ಪೂಜೆ ಅಂದ ಕೂಡಲೇನೆ ವಿಷದ ಬಾಯಿ ಒಳಗೆ 7 ಜಲದ ಹೂ ಬಿಟ್ಟಿವಿ, 7 ಜಲದ ಹೂ ತಂದು ಗುರುವಿಗೆ ಅರ್ಪಣೆ ಮಾಡಪ್ಪ.
ಹಾ ಹಾ. ಹೌದು. ಹಾ.
ಹೂ ಅರ್ಪಣೆ ಮಾಡಿದ ಕೂಡಲೇ ಅವಾಗ ಪೂಜೆ
ಹೌದು. ಅಲ್ಲಿ ತನ ಪೂಜೆ ಇಲ್ಲ.
ಇಲ್ಲ.
ಹೌದು.
ಯಾಕೆ ಅಂದ ಗುರುವಿಗೆ ಶರಣ ಮಾಡಿ ಸಿದ್ಧ ಮಾಳಿಂಗರಾಯ ಮುತ್ಯ ಮಾಳಿಂಗರಾಯಲ್ಲಿ ವಿಷದ ಬಾಯಿ ಒಳಗೆ ಜಿಗದು 7 ಜಲದ ಹೂವು ಅರ್ಪಣೆ ತಗೊಂಡು ಗುರುವಿಗೆ ಅರ್ಪಣೆ ಮಾಡಿ ಅಗ್ನಿ ಉಕ್ಕೊಂಡವನ್ನ ಧೂಪಾರ್ತೊಳಗೆ ಹಾಕಿಕೊಂಡು ಹರ ಹರ ಬೆಳ್ಕೊತ ಬಂದ.
ಹಾ. ಹೌದು.
ದಿಕ್ಕಿ ನಾಲ್ಕು ದಿಕ್ಕಿಗೆ ಬೆಳಗ್ಗೆ ಹರ ಅಂದ ಹರನಿಗೆ ಬೆಳಗಿದ, ಶಿವ ಅಂದ ಶಿವನಿಗೆ ಬೆಳಗಿದ.
ಹಾ ಹಾ.
ದಿಕ್ಕು ನಾಲ್ಕು ದಿಕ್ಕಿಗೆಲ್ಲ ಬೆಳಗಿ ಗುರುವಿನ ಮುಂದೆ ಧೂಪಾರ್ತಿಟ್ಟು ಸಿದ್ಧ ಮಾಳಿಂಗರಾಯ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ ಸಿದ್ಧ ಮಾಳಿಂಗರಾಯ?
ಯಪ್ಪ ಚಾಳಿಕ್ವಾರ ಮೋಡಿಕ್ವಾರ ಬಂಗಾಳ ವಿದ್ಯದ ಬಂದಿ
ಓ. ಹಾ ಹಾ.
ಜನ ಕೂಡ ದುಷ್ಟ ಜನ ಕೂಡೈತಿ.
ಹೌದ್ರಿಪ್ಪ.
ಸಾವು ನನ್ನ ಕೊಲ್ಲಬೇಕಾದ್ರೆ ನೀನೇ ಇಲ್ಲೇ ಕೊಲ್ಲಕರೆ,
ಹಾ ಹಾ, ಅವ್ರ ಕೈಯಾಗ ಕೊಲಸ್ಕೊಡ್ಬೇಡ.
ನನ್ನ ಸಾವು ಅಲ್ಲಿ ಹೋತಾರ ನಿನ್ನ ಮುಂದೆ ಕಲಿಯುಗದೊಳಗೆ ನಿನಗೆ ಅಪಕೀರ್ತಿ ಬರ್ತೈತಿ ಗುರುವೇ ಅಂತೇಳಿ ಗುರುವಿನ ಪಾದಕ್ಕೆ ಸಿದ್ಧ ಮಾಳಿಂಗರ ಹನಿ ಹಚ್ಚಿ ಕೇಳ್ತಾನೆ, ಮಾಳಪ್ಪ ನಿನ್ನ ಬೆನ್ನಿಗೆ ಬೆನ್ನಿದ್ದಿನ ಕುತ್ತಲ ನೆರಳಾಗಿರೋ ಮಾಳಪ್ಪ ಹೋಗಂತ ಆಶೀರ್ವಾದ ಮಾಡಿದಾಗ ಹರ ಹರ ಅನ್ಕೋತ ಹೊರಗೆ ಬಂದು ನೆನಪು ಮಾಡ್ತಾನೆ.
ಹಾ ಹಾ. ಹೌದು. ಓ. ಹಾ ಹಾ.
ಇವ್ರನ್ನ ಕೇಳಬೇಕಂತೇಳಿ ಎಲ್ಲರನ್ನ ಕೇಳಿ ನಾವು ಅಲ್ಲಿ ನೀವು ಅಲ್ಲಿ ಅಂದ್ರು.
ಹೌದು.
ಅಂದಾಗ ಅವಾಗ ಏನಾಗ್ತದಪ್ಪ ಅಂತ ಕೇಳಿದ್ರೆ ಮಕ್ಕಳಿಗೆ ಹೇಳಿ ಮಾಳಿಂಗರಾಯ ಅಗ್ನಿಕೊಂಡ ಪ್ರವೇಶ ಮಾಡಿ ಮೂರು ಹರದಲ್ಲಿ ನರಗಾಲ ಪಡಿ ಮ್ಯಾಲ ಉದಿಯಾದ ಮುಂಡುಗುಣೂರು ಬಿರುದ ಮಡ್ಡಿ ಮ್ಯಾಲ ಅವಾಗ ಚಿನ್ನಗುಂಡಿ ಹಿರಿಕುರುಬ ನೆರೆಬೇಡ ತಂದು ಸುದ್ದಿ ಮುಟ್ಟಿಸಿದಾಗ ಎಲ್ಲರೂ ಕೂಡಿಕೊಂಡು ಉನ್ಸುತ್ತ ಬರ್ಸುತ್ತ ಸಿದ್ಧ ಮಾಳಿಂಗರಾಯಾಗ ಬಿರದ ಮಣ್ಣು ಮುಂಡುಗುಣೂರು ಬಿರದ ಮಡ್ಡಿ ಮೇಲೆ ಚೆಂಡು ಹೂವಿನ ಸತ್ತಿಗೆ ಹಿಡಿದು ಸಿದ್ಧ ಮಾಳಪ್ಪನಿಗೆ ಗುರು ಶಿಷ್ಯರ ದಂಡದಲ್ಲಿ ಬರ್ತಕೊಂಡು ಅಲ್ಲಿ ಊಟ ಮಾಡಿಸಿ ಇಲ್ಲಿ ಹಬ್ಬ ಮುಗಿಸ್ಯಾರ ಕ್ವಾಣೂರು ಮಠದಾಗ.
ಏನಾಗ್ತದ್ರಿಪ್ಪ? ಹಾ. ಹೌದು. ಹೌದು. ಹಾ. ಹೌದು. ಹೌದು. ಹೌದು ಹೌದ್ರಿಪ್ಪ.
ಇಲ್ಲಿ ಏನು ಹೇಳೋದೈತಿ ಸತ್ಯಪ್ಪನಾಗತ್ತೆ ಕೇಳಿದ್ರೆ ಇದು ಒಂದ ಮಾಡಿ ಬಿಟ್ಟಿಲ್ಲ.
ಹಾ.
ಚಾಳಿಕ್ವಾರ ಮೋಡಿಕ್ವಾರ ಬಂಗಾಳಿ ವಿದ್ಯೆದ ಮಂದಿ ಎಲ್ಲ ಕೂಡಿಕೊಂಡಪ್ಪ ನಮ್ಮ ಸರ್ವತಾ ತಪ್ಪಾಯ್ತು, ಅಷ್ಟಮಾ ಸಿದ್ಧಿ ಬಲ್ಲ ಗುರು ಇದ್ದಿ ನೀನು, ನಿನ್ನ ಮುಂದೆ ನಾವು ಯಾತ್ರ ತಪ್ಪಾಯ್ತಪ್ಪ ನಾವು ಬಂದದ ತಿಳ್ಕೊಂಡು ಶರಣಾಗಿ ಗುರು ಶಿಷ್ಯರಿಗೆ ಬೇಡ್ಕೊತಾರೆ, ನಮ್ಮದು ತಪ್ಪಾಗೈತಿ, ಇಲ್ಲಿ ಒಂದು ಏನಾರ ಒಂದು ನಮ್ಗೆ ಜಾಗ ಕೊಡ್ರಿ ಕೂನ ಉಳಿಸ್ತೀವಿ ಅಂದಾಗ
ಹಾ. ಶರಣಾಗಿ ಏನಂತ್ರಿಪ್ಪ? ಹಾ, ಏನ್ ಕೊಟ್ಟಾರಿಪ್ಪ?
ಜಟ್ರ ಕಟ್ಟಿ ಕಟ್ಟಿಸಿ ಈ ಜಟ್ರ ಕಟ್ಟಿ ಯಾರ ಐದು ಸುತ್ತ ಹಾದು ಹೊಕ್ಕಲ್ಲ ಅವ್ರಿಗೆ ರೋಗ ರುಜಿಬ್ಯಾನಿ ಇರುವುದಿಲ್ಲ ಮುತ್ಯ ತಿಳ್ಕೊಂಡು ಗುರುವಿಗೆ ಶರಣ ಮಾಡಿ ತಮ್ಮ ನಾಡಿಗೆ ತಾವು ಹೋಗ್ಯಾರ.
ಹೌದು. ಹಾ ಹಾ. ಹೌದು. ಹೌದು.
ಸೋತು ಯಾರು? ಬಂಗಾಲಿ ವಿದ್ಯೆದ ಜನ.
ಬಂಗಾಲಿ ವಿದ್ಯದ ಜನರ್ರಿಪ್ಪ.
ಈಗ ಸದ್ಯ ಐತೆ ಅಲ್ಲಿ ಪರಮಾತ್ಮನ ಮಾಡಿಕೊಂಡು
ಅಲ್ಲಿ ಆ ಕಟ್ಟಿ ತೆಗೆದು ಮೂರ್ತಿ ಮಾಡ್ಯಾರ್ರಿಪ್ಪ.
ಈಗಿನ ಜನ.
ಹೌದು.
ಹಾ, ಮೊದಲು
ಬೇಕಾದಂತ ಜೇಡಿದ್ರು ಆರಾಮ ಆಗ್ತೈತ್ರಿಪ್ಪ ಅದಕ್ಕೆ.
ಕ್ವಾನೂರು ಮಠದೊಳಗೆ ಜಟ್ರ ಕಟ್ಟಿ ಸದರ ಕಟ್ಟಿ ಯಾಡ
ಹೌದು.
ಹಿಂಗ ಐತಿದ ಇತಿಹಾಸ.
ಹೌದು.
ಇನ್ನೇನು ಕೇಳ್ಯಾರ ಮಾತಪ್ಪ ಅಂತ ಕೇಳಿದ್ರ,
ಮತ್ತೇನ್ ಕೇಳ್ಯಾರಿಪ್ಪ?
ಮಳ್ಳ ಮಾಯಪ್ಪನ ಮುತ್ಯನ ಮಕ್ಕಳಿನ ಅಲ್ಲಿ ಹುಟ್ಟಿರೋ ಇಲ್ಲೆಲ್ಲ ನಡಬರ್ಕ್ ಹುಟ್ಟ್ಯಾರೋ
ಹಾ. ಅವ್ರು ನಡಬಾರ್ಕ ಹುಟ್ಟ್ಯಾರ ಅವ್ರು ಹೇಳ್ತಾರ್ರಿ.
ವಿಷಯ ಅವ್ರಿಗೆ ಎಷ್ಟು ಗೊತ್ತಿರುತ್ತೆ ಅವ್ರಿಗೆ ಹೇಳ್ತಾರ, ನಮಗ್ ಗೊತ್ತಿದ್ದು ನಾವು ಹೇಳೋನು.
ಹೌದು ಹೌದ್ರಿಪ್ಪ.
ಎಲ್ಲಿ ಅಂತ ಕೇಳಿದ್ರ, ಪ್ರಪ್ರಥಮವಾಗಿ ಮೊದಲನೇ ಅವತಾರ ಮಳ್ಳಮಾಯಪ್ಪ ಮುತ್ಯನ ಅವತಾರ,
ಹಾ. ಹೌದು.
ತಿರುಕೋಟಿ ಭೋಗಣ್ಣನ ಅವತಾರ.
ಹೌದು.
ಗುರುವಿನ ಸೇವೆಯನ್ನು ಮಾಡಬೇಕಂತ ಕೇಳಿ ಆತುರ್ತಿದ್ದ.
ಹೌದ್ರಿಪ್ಪ.
ಅದಕ್ಕೆ ಮಾಳಿಂಗರಾಯ ಇದ್ದ ಜೋಡ, ದೇವರಿಗೆ ಬಪ್ಪನ ಜೋಡಿದ್ದ.
ಹಾ. ಹೌದ್ರಿಪ್ಪ.
ಇದ್ದಾಗ ಗುರು ಹೇಳ್ತಾನ, ಯಾರಿಗೆ?
ಏನಂತ ಹೇಳ್ತಾನ್ರಿಪ್ಪ?
ತಿರುಕೋಟಿ ಭೋಗಣ್ಣಗ, ಅವನಿಗೆ ಕುರಿಕಾಯಿ ಭೋಗಣ್ಣ.
ಹೌದು. ಹಾ.
ಹಾ, ಹೇಳ್ತಾನ, ಮುಂದಿನ ಜನ್ಮದೊಳಗೆ ನೀ ಇದ್ದಿದ್ದ ಕರೆ ಆದ್ರೆ ನೀ ನನ್ನ ಸೇವೆ ಮಾಡುದ ಗಚ್ಚಂದ್ರ ಒಂದಿನ ಒಂದು ದಿನ ಅಲ್ಲಿ ಹುಟ್ಟಿಸ್ತೇನೆ, ನನ್ನ ನಾಮಸ್ಮರಣೆ ಮಾಡ್ತಾರಲ್ಲ ಅವ್ರ ಹೊಟ್ಟಾಗ ನೀ ಹುಟ್ಟಿ ಬಾ ಹೇಳಿದಾಗ ಆಯ್ತಪ್ಪ ಅಂತ ಶರಣ ಮಾಡಿ ತಿರುಕೋಟಿ ಭೋಗಣ್ಣ ಅಲ್ಲಿ ಉಳಿತಾನ.
ಹಾ. ಹಾ ಹಾ. ಹೌದು. ಹೌದು. ಹಾ.
ಮುಂದ ಎಲ್ಲಪ್ಪ ಅಂತ ಕೇಳಿದ್ರೆ ಸಾಲ ಬಿದ್ರಿ ಊರೊಳಗ, ಬೀದರ್ ಜಿಲ್ಲೆ ಸಾಲ ಬಿದ್ರಿ ಊರೊಳಗ
ಹಾ ಹಾ.
ಯಾರಪ್ಪ ಅಂತ ಕೇಳಿದ್ರೆ
ಜಯಪ್ಪ.
ವೀರನಾಳ ಜಯಪ್ಪ ಹೆಂಡತಿ ಸಿದ್ಲಿಂಗಮ್ಮ.
ಹಾ. ಹೌದು.
ಹೆಂಡತಿ ಸಿದ್ಲಿಂಗಮ್ಮ ವೀರನಾಳ ಜಯಪ್ಪ ಇಬ್ಬರು ಗಂಡ ಹೆಂಡತಿ ಒಳ್ಳೆ ಒಳ್ಳೆ ಸಂಸಾರ ನಡೆಸ್ತಿದ್ರು, ದುಡಿತಿದ್ರು ಗಟ್ಟಿಗೆ ಮುಟ್ಟಾಗಿ.
ಹೌದು. ಹಾ.
ದುಡ್ಡು ಶ್ರೀಮಂತಿಗೆ ಸಾಕಾಗಷ್ಟಿತ್ತು, ಹೊಲ ಮಣಿ ಇತ್ತು ಅವರಿಗೆ ಸಾಕಾಗಷ್ಟು ಕರೆ.
ಹಾ ಹಾ.
ಏನು ಕೊರತೆ ಇತ್ತು ಅವರಿಗೆ ಅಂತ ಕೇಳಿದ್ರೆ ಮಕ್ಕಳಾಗಲಾರ್ದ ಒಂದು ಕೊರತೆ ಇತ್ತು ಅವ್ರಿಗೆ.
ಹೌದು ಹೌದ್ರಿಪ್ಪ.
ದೊಡ್ಡ ಆಗರ್ಭ ಶ್ರೀಮಂತಿದ್ದ ವೀರನಾಳ ಜಯಪ್ಪ.
ಹಾ. ಹೌದು.
ಅವಾಗ ವೀರನಾಳ ಜಯಪ್ಪ ಆಗರ್ಭ ಶ್ರೀಮಂತಿದ್ದಕ್ಕೆ ಲಸಿಕಿನಾಗಿ ಹೇಳ್ತಿದ್ರು, ಎದ್ದು ಅಡಿಗೆ ಮಾಡಿಕೊಂಡು ತಮ್ಮ ತಮ್ಮ ಹೊಲಕ್ಕೆ ಕಾಯಕ ಮಾಡ್ಲಿಕ್ಕೆ ಹೋಗ್ತಿದ್ರು.
ಹಾ. ಹೌದು.
ಹಿಂಗ ಒಂದು ದಿನ ಮಾಡೋ ಟೈಮದೊಳಗ ಆಜು ಬಾಜು ಒಣೆನ ಮಂದಿ ಜಯಪ್ಪನ ಹೆಂಡತಿ ಅಂತಾಳ ಸಿದ್ಲಿಂಗಮ್ಮ, ನಾವು ಹೇಳುನು ಏಳು ಲಗುಟ್ಟು ಬೀಸನ ಮಾಡು, ನಾವು ಬೀಸನ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಹೊಲದೊಳಗೆ ಕಾಯಕ ಮಾಡ್ಲಿಕ್ಕೆ ಹೋದ್ರತ್ತೇಳಿ ಅವ್ರು ಇವ್ರ ಮಗ್ಗದವ್ರು ಹೇಳ್ತಾರ.
ಏನಾಯ್ತ್ರಿಪ್ಪ? ಹಾ. ಹಾ. ಹೌದು. ಹಾ.
ಎದ್ದು ಬೀಸು ಕಾಲಕ್ಕೆ ಒಬ್ಬಾಕಿ ಬೀಸ್ತಾಳೆ, ಹೆಣ್ಮಗಳು ಹಾಡ್ತಾಳೆ ಏನತ್ತ, ಬಂಜೆಯ ಮನೆ ಒಳಗ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗಿಗೆಲ್ಲ ಕಾಯಾಗಿ, ಟೊಂಗಿ ಟೊಂಗಿಗೆಲ್ಲ ಕಾಯಾಗಿ, ಗಿಳಿರಾಮ ಇಲ್ಲ ಹಣ್ಣು ತಿನ್ಲಿಕ್ಕೆ ಮನೆ ಒಳಗ.
ಏನಂತ ಹಾಡ್ತಾಳ್ರಿಪ್ಪ? ಹಾ ಹಾ. ಹಾ ಹಾ.
ಒಬ್ಬಾಕಿ ತಾಯಿ ಹಿಂಗ ಹಾಡಿದ್ರೆ ಮತ್ತೊಬ್ಬಾಕಿ ತಾಯಿ ಬಂಜಿ ಮನೆ ಒಳಗ ಬಂಗಾರದ ಬೀಸುಕಲ್ಲ, ಬಂಜೆಯ ಮನೆ ಒಳಗ ಬಂಗಾರದ ಬೀಸುಕಲ್ಲ, ಸೊಸಿಯಿಲ್ಲ ಮನೆ ಒಳಗ.
ಏನ್ ಹಾಡ್ತಾಳ್ರಿಪ್ಪ? ಹಾ. ಹೌದ್.
ಮತ್ತೊಂದು ತಾಯಿ ಮತ್ತೊಂದು ತಾಯಿ ಹಿಂಗ ಹಾಡ್ತಾ ಈ ಹಾಡಿನ ಶಬ್ದವನ್ನು ಕೇಳಿ ಸಿದ್ಧಲಿಂಗ ಮತ್ತಾಳ, ಭಗವಂತ 12 12 ವರ್ಷ 24 ವರ್ಷ ನನಗೆ ಮಕ್ಕಳಿಲ್ಲ, ಎರಡು ಪಟ್ಟು ಮುಗಿದೋದ್ರು ನನಗೆ ಮಕ್ಕಳಿಲ್ಲ ಭಗವಂತ, ಯಾತರ ಜನ್ಮ ಬಾಲನಿಲ್ಲದ ಯಾತರ ಜನ್ಮ, ಬಾಳೆ ಉಂಡು ಬಾಳೆಯಲ್ಲಿ ಆಸುಂಡ ಬೀಸಿ ಹೋಗದಂಗ ಈ ಹೆಣ್ಣಿನ ಜನ್ಮ ಎಂತ ತಂದು ಪರಮಾತ್ಮ.
ಏನಾಗ್ತದ್ರಿಪ್ಪ? ಹಾ. ಹೌ. ಎರಡು ಪಟ್ಟು ಮುಗಿದು ಅದು. ಹಾ ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ. ಹೌದ್.
ತಿನ್ನಾಕ ಕಡಿಮೆ ಉಣ್ಣಾಕ ಕಡಿಮೆ ಸಾಕಾಗಷ್ಟು ಕೊಟ್ಟಿ ಕರೆ ಒಂದು ಕೊರತೆ ಇಟ್ಟಿರೋ ಪರಮಾತ್ಮ.
ಹಾ ಹಾ. ಹೌದು.
ತಿಳ್ಕೊಂಡು ಬೇಡ್ಕೊಂಡು ಗಂಡಿಗೆ ಹೇಳ್ತಾಳ, ನಾಳೆ ಸಾಯಂಕಾಲ
ಏನಂತ್ರಿಪ್ಪ? ಹಾ.
ಆತ್ಮಹತ್ಯೆ ಮಾಡಿಕೊಂಡು ಗುಡ್ಡದ ಮೇಲೆ ಬಿದ್ದು ಸಾಯುವನಿ ಈ ಶ್ರೀಮಂತಿಗೆ ಯಾರ ತಿಲ್ಲ ತಿಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋದಾಗ ಸಾಕ್ಷಾತ್ ಅಲ್ಲದ ಅವಘಡ ದೇವರ ಗಾರುಡುಗುತ್ಯ ದೇವರ
ಹಾ ಹಾ. ಏನಾಗ್ತದ್ರಿಪ್ಪ? ಗಾಂಜಿಕೋರ್ ದೇವ್ರ
ಜಟ ಬಿಟ್ಟು ಗದ್ದಿಗೆ ಮೇಲೆ ಜಟ ಜಾಡಿಸಿ ಮಾಯಾಗಿ ಹೇಳ್ತಾನ ಅವರಿಗೆ, ಅಲ್ಲಿ ಹೋಗಿ, ಏ ಪ್ರಾಣ ಕೊಡಬೇಡ್ರೋ, ಪ್ರಾಣ ಕೊಡುವಂತ ಸಂಕಟ ಏನು ಇಲ್ಲ ನಿಮ್ಗ, ಮುತ್ತಿನಂತ ಮೂರು ಗಂಡ ಮಕ್ಕಳು ಒಬ್ಬ ಹೆಣ್ಣು ಮಗಳು ಕೊಡ್ತೀನಿ, ಸ್ವೀಕಾರ ಮಾಡ್ರ ತಿಳ್ಕೊಂಡು ಭಗವಂತ ಕಾರಿಕ ಬಾಳೆಹಣ್ಣು ಕೊಡ್ತಾನೆ.
ಹಾ. ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ. ಹೌದ್ ಹೌದು. ಹಾ. ಹೌದ್ರಿಪ್ಪ.
ಮೂರು ಕಾರಿಕ ಒಂದು ಬಾಳೆಹಣ್ಣ.
ಹಾ.
ಮೊದಲನೇ ನಾವು ಯಾವ
ಯಾರಿಪ್ಪ?
ಮೇಲ್ಜಡಿ ಮಲ್ಲ ಮಾದೇವಪ್ಪ ಒಂದನೇದವ, ಎರಡನೇದವ ಮೇಲ್ಜಡಿ ಮಾದೇವಪ್ಪ, ಮೂರನೇದವ ಮೇಲ್ಜಡಿ ಮಳ್ಳ ಮಾಯಪ್ಪ ಮುತ್ಯ, ನಾಲ್ಕನೇದಕ್ಕೆ ಏಕಜಡಿ ಸಿದ್ದಮ್ಮ.
ಹಾ. ಹೌದ್ ಹೌದು. ಹೌದ್ರಿಪ್ಪ. ಹೌದ್.
ಹಿಂಗ ನಾಲ್ಕು ಮಕ್ಕಳು ಹುಟ್ಟುತ್ತಾವ.
ಹೌದ್ ಹೌದ್ರಿಪ್ಪ.
ಹುಟ್ಟಿದಾಗ ಅವ್ರಿಗೆ ಬಹಳ ಆನಂದ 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 ಆಕೈತಿ.
ಅಣ.
ಮನೆ ತುಂಬ ಮಕ್ಕಳು ಆಡ್ತಾವ, ಭಾಗ್ಯದ ಲಕ್ಷ್ಮಿ ಮನೆ ಒಳಗೆ ಓಡಾಡ್ತಿರ್ತಾಳ.
ಹೌದ್ ಹೌದ್ರಿಪ್ಪ.
ಒಂದಾನ ಒಂದು ಕಾಲದೊಳಗೆ ಏನಾಗ್ತೈತಿ ಅಂತ ಕೇಳಿದ್ರೆ ಮುಂದ ಆ ಊರ ಗೌಡರಿಗೆ ಆ ಬಿರಾಡ ಸಲುವಾಗಿ ಜಗಳ ಹತ್ತೈತಿ.
ಏನಾಗ್ತದ್ರಿಪ್ಪ? ಹಾ. ಹೌದ್.
ಜಗಳ ಹಿಂಗ ಹತ್ತಿ ಒಂದ ದಿನ ಮುಗುದಿಲ್ಲ ಅದು.
ಹೌದ್.
ಬಿರಾಡ ನಿನ್ನಲ್ಲಿ ವಸೂಲಿ ಮಾಡೇ ಅನ್ನೋ ಕೆಲಸ ತವ್ರ ಹತ್ತಿರ್ತಾರ, ಬಿರಾಡ ಕುಡುದಿಲ್ಲ ಇವ ಹತ್ತಿರ್ತಾನೆ.
ಹೌದ್ ಹೌದ್ರಿಪ್ಪ.
ಬಿರಾಡ ಸಲುವಾಗಿ ಜಗಳ ಹಚ್ಚಿ ಎಷ್ಟೋ ದಿವಸ ಹೋಗಿ ಹೋಗಿ ಒಂದರ ಕಾಕಿಸ್ಕೊಂಡು ವೀರನೆಲ ಜಯಪ್ಪ ಏನು ಮಾಡ್ತಾನ, ಅವ್ರನ್ನ ಮರ್ಡರ್ ಮಾಡ್ತಾನ.
ಹಾ. ಏನ್ ಮಾಡ್ತಾನ್ರಿಪ್ಪ? ಹೌದ್.
ಮರ್ಡರ್ ಮಾಡಿ ಮಂದಿ ಊರಾನ ಮಂದಿ ಬೆನ್ ಹತ್ತೈತಿ, ಹೆಂಗ ಮಾಡೋದು ತಿಳ್ಕೊಂಡು ಮಕ್ಕಳನ್ನ ಕರ್ಕೊಂಡು ಎಲ್ಲಿಗೆ
ಹೌದು. ಹೌದ್.
ಗಂಗಾ ನದಿ ದಂಡಿಗೆ ಬಂದು, ಭೀಮಾ ನದಿ ದಂಡಿಗೆ ಬಂದು, ಭೀಮಾ ನದಿ ದಾಟ್ತಾರ.
ಹೌದು. ಭೀಮಾ ನದಿ. ಹೌದು.
ಅವಾಗ ಏಕಜಡಿ ಸಿದ್ದಮ್ಮ ಸಣ್ಣಕ್ಕಿರ್ತಾವ, ಆರತಿ ಹಿಡ್ಕೊಂಡು ಗಂಗಾಗ ಬೆಳಗಿದ ಗಂಗಾ ಎರಡು ಭಾಗ ಮಾಡಿ ದಾರಿ ಕೊಡ್ತಾಳ.
ಹೌದು. ಹೌದು.
ಮುಂದೆ ಬಂದು ಪರಮಾತ್ಮ ಹೇಳ್ತಾನೆ ಸಪ್ಪನದೊಳಗೆ ವೀರ್ನ ಜಡಿಯಪ್ಪಗ, ಏಕ ಹೋಗಬೇಡ, ಮಂದಿ ಬೆನ್ನ ಹತ್ತೈತಿ, ಹೊಳ್ಳಿ ವಾಪಸ್ ಅಕ್ಕಿ ಚಿತ್ತಾಪುರಕ್ಕೆ ಬಾ, ಇಲ್ಲಿ ವಸ್ತಿ ಮಾಡು, ನಿನಗೆ ಕಾಯ್ತೀನ ಅಂತ ಹೇಳ್ತಾನ.
ಹಾ, ಏನ್ ಹೇಳ್ತಾನ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದ್ರಿಪ್ಪ.
ಅವಾಗ ಬಂದು 6, 7, 8 ತಿಂಗಳಲ್ಲಿ ಕೂತು ಅಲ್ಲಿ ಏಕಜಡಿ ಸಿದ್ದಮ್ಮ ಐಕ್ಯ ಕಾಳಲ್ಲಿ ಅಕ್ಕಿ ಚಿತ್ತಾಪುರಕ್ಕ.
ಹೌದ್ ಹೌದ್ರಿಪ್ಪ. ಹೌದು.
ಅವತ್ತು ಹಿಡ್ಕೊಂಡು ಇವತ್ತಿನವರೆಗೆ ನಮ್ಮ ಮನೆದೇವರು ಎಲ್ಲಿ
ಹಾ, ಚಿತ್ತಾಪುರಕ್ಕ ಐತ್ರಿಪ್ಪ ನಮ್ಮ ಮಣಿದೇವ್ರ ಎಲ್ಲಮ್ಮ ಅಂತೇಳಿ.
ಅಲ್ಲಿ ಆಗೈತಿ.
ಹಾ.
ಅಲ್ಲಿಂದ ಮುಂದೆ ಬರ್ಬರ್ತಾ ಬರ್ಬರ್ತಾ ಎಲ್ಲಿಗೆ ಬರ್ತಾರಪ್ಪ ಅಂತ ಕೇಳಿದ್ರ,
ಎಲ್ಲಿಗೆ ಬರ್ತಾರ್ರಿಪ್ಪ?
2 ದಿನ ವಸ್ತಿ ಮಾಡಿ ಎಲ್ಲಿ ಶಿವಣಿಗೆ ಒಳಗ ಮಡ್ಡಿ ವಸ್ತಿ ಮಾಡಿ ಅಲ್ಲಿಂದ ನಾ ಎಲ್ಲಿಗಪ್ಪ ಅಂತ ಕೇಳಿದ್ರ ಇಲ್ಲಿ ತೊದಲಬಾಗಿ ಗ್ರಾಮಕ್ಕೆ ಬರ್ತಾರೆ.
ಹಾ. ಹಾ.
ತೊದಲಬಾಗಿ ಗ್ರಾಮಕ್ಕೆ ಬಂದು ಮಲ್ಲ ಮೇಲ ಮಲ್ಲ ಮಾದೇವಪ್ಪ ಎಷ್ಟೋ ವರ್ಷ ಇದ್ದುಕೊಂಡು ಅವರೊಳಗ ಏನಾಗ್ತೈತೆ ಅಂತ ಕೇಳಿದ್ರ ಸ್ವಲ್ಪ ಒಕ್ಕವಾದ ಬಂದು ಜಗಳ ಬರ್ತೈತಿ.
ಹೌದು. ಹೌದು.
ಜಗಳ ಬಂದ ಟೈಮ್ದೊಳಗೆ ಪಾಲಾಗ್ತಾವ, 3 ಪಾಲ, 3 ಭಾಗಗಳನ್ನು ಮಾಡಿಕೊಂಡು ಇವು ಆಕಳ ಹಿಂಡುಗಳು ಮಾಡ್ಕೊಂಡು ತಗೊಂಡು ಮಲ್ಲನೇ ಮೇಲ ಮೇಲ ಮಲ್ಲ ಜಡಿಯಪ್ಪ ಎಲ್ಲಿ ಹೊಕ್ಕಾಣಪ್ಪ ಅಂತ, ಮಲ್ಲ ಮಾದೇವಪ್ಪ ಎಲ್ಲಿ ಹೊಕ್ಕಾಣ ಅಂತ ಕೇಳಿದ್ರ
ಹಾ ಹಾ. ಹೌದು. ಹಾ, ಎಲ್ಲಿ ಹೋಗ್ತಾನ್ರಿಪ್ಪ?
ಅಂಕೋಲ ತಾಲೂಕ ಎಲ್ಲಿ ಜಾವಳಕ್ ಹೊಕ್ಕಾಣ.
ಜವಳಕ್ ಹೋಗ್ತಾನ್ರಿ. ಹೌದು.
ಎರಡನೇದವ ಎಲ್ಲಿ ಹೊಕ್ಕಾಣಪ್ಪ ಅಂತ ಕೇಳಿದ್ರೆ ಮೇಲ್ಜಡಿ ಮಾದೇವಪ್ಪ ತಿಕೋಟ ಕುಳಿತಾನ.
ಹಾ ಹಾ.
ಮೂರನೇದವ ಮೇಲ್ಜಡಿ ಮಳ್ಳ ಮಾಯಪ್ಪ ಮುತ್ಯ ಜಮಖಂಡಿ ಗ್ರಾಮ ಜಂಬಿಗೆ ಜಮಖಂಡಿ ನಾಡಿನ ಮ್ಯಾಲ ಗುಡ್ಡದ ಮೇಲೆ ವಾಸ ಮಾಡ್ತಾನ.
ಬರ್ತಾನ್ರಿಪ್ಪ.
ಹಿಂಗ ಅಲ್ಲಿ ಉಳ್ಕೊಂಡ ಮಕ್ಕಳು ಇಲ್ಲಿ ಹುಟ್ಟತಾವ ಅವಂಗ ಮಾಯಪ್ಪ ಮುತ್ಯಾಗ.
ಹೌದು.
ಇವ್ರು ಹೋದ್ರಿನ
ಹಾ.
ಯಾರೋ 3 ಮಂದಿ ಮಕ್ಕಳು
ಅವ್ರ ಮೂರು ಮಂದಿ ಇದ್ದ ಅವ್ರು ಹಾದ್ರಿಪ್ಪ.
ಹೋದ್ರು. ಮೂರು ಈ ಅಣ್ಣತಮ್ಮರ ಕಡೆ ಆ ಕಡೆ ಹೋದ್ರು, ಮಾಯಪ್ಪ ಮುತ್ಯ ಇಲ್ಲಿ ಬಂದ, ಇವನು ಮಾಯಪ್ಪ ಮುತ್ಯನ ಹೊಟ್ಟಿಲಿ 3 ಮಂದಿ ಗಂಡು ಮಕ್ಕಳು
ಅಣ್ಣತಾಮ್ರ ಪಾಲಾಗಿ ಇಲ್ಲಿಗೆ ಬಂದ್ರು. ಹೌದು.
ಜಮಖಂಡಿ ಗುಡ್ಡದಾಗ
ಹೌದು.
ಇಲ್ಲಿ ಹುಟ್ಟತೈತಿ. ಹಿಂಗ ಐತಿ ಕಥಾಭಾಗ.
ಹೌದ್ರಿಪ್ಪ.
ಇಷ್ಟು ನಮ್ಗೆ ಗೊತ್ತೈತಿ. ಇದಕ್ಕಿಂತ ಮತ್ತೆ ಏನಾರ ನಿನಗೆ ಗೊತ್ತಿತ್ತಪ್ಪ ಅಂತಂದ್ರೆ ಹಂಗಲ್ಲೋ ಸುಳಿ ಮಕ್ಕಳ್ರೆ ಹಿಂಗೆ ಹೇಳತ್ ಹೇಳು, ಬೇರೆ ಹೇಳು.
ಹೌದು ಹೌದು. ಹಾ.
ಎಲ್ಲಾನು ಯಾವ್ರೇ ಹೇಳ್ಯಾರ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರು ಇದ್ದು ಸಾಹಿತ್ಯ ಎಲ್ಲರೂ ಇಲ್ಲ ಇಲ್ಲ ಸರ್ವಜ್ಞ ಅಂದಂಗ.
ಎಲ್ಲರೂ ಬಲ್ಲವರು ಇರುವುದಿಲ್ಲ. ಬಲ್. ಹೌದು ಹೌದ್ರಿಪ್ಪ.
ಒಂದು ಊರ ದಾರಿ ಒಬ್ರಿಗೆ ಗೊತ್ತಿದ್ರೆ ಇನ್ನೊಬ್ರಿಗೆ ಗೊತ್ತಿರಂಗಿಲ್ಲ.
ಹಾ.
ಹಂಗ ಇರ್ತೈತಿ ಸತ್ಯಪ್ಪನ.
ಇದು ಅಲ್ಲಪ್ಪ ಅಂದ್ರ ಸವಿಸ್ತಾರವಾಗಿ ಬಿಚ್ಚಿಟ್ಟು ಹೇಳೋದು ಕರ್ತವ್ಯ ನಿಂದೈತಿ.
ಹೌದು.
ಅನುಭವ ನಮಗ ನಿನ್ನಷ್ಟಾದಂಗ ನಮಗ ಅನುಭವ ಇಲ್ಲ. ಇನ್ನ ಹೇಳ್ತಾನ ಅನ್ನೋದು ಆತ್ಮವಿಶ್ವಾಸ ಐತಿ, ಹೇಳ್ತಾನ.
ಏನ ಇಲ್ಲ. ಹೌದು.
ಮುಚ್ಚಿಟ್ಕೊಂಡು ಹೋಗೋ ಕಂಪ್ನಿನ ಅಲ್ಲ ಅವ.
ಹೌದು.
ಅದಕ್ಕೆ ಬಾಳೇನು ಮಾತಾಡಲಾರ್ದಾನೆ
ಏನ್ ಮಾಡ್ಬೇಕಂತೀರಿ?
ಎರಡು ನುಡಿ ಕ್ಯಾಲಿ ಹಾಡಿ.
ಹಾ.
5 ನುಡಿ ಎರಡು, 10 ನುಡಿ ಎರಡು. ಅದಕ್ಕೆ
ಅವಂಗೊಂದ್ ಸ್ವಲ್ಪ ಯಾರು ಹೆಚ್ಚಬೇಕಲ್ಲ. ಹಾ.
ಪಾಳೆ ನಮ್ಮ ಸತ್ಯಪ್ಪನವ್ರಿಗೆ ಹೋಗುತ್ತದ, ಹೊತ್ತೇರಿದ ಕಮ್ಮನ ಪದ ಹಾಡ್ತಾನ ಅನ್ನೋದು ನಮ್ಗೆ ವಿಶ್ವಾಸ ಐತಿ.
ಐತಿ.
ಒಳ್ಳೆ ಹೊಸ ಹೊಸ ಪದ ಜನರಿಗೆ ಹುರಿದುಂಬಿಸುವಂತ ಪದ್ಯವನ್ನು ಹಾಡಿ ಏನು ಮಂಗಳಾರತಿ ಮಾಡ್ತಾರೋ ಮತ್ತಿನ ಪಾಳೆ ಕೊಡ್ತಾರೋ ಗೊತ್ತಿಲ್ಲ.
ಹೌದು. ಹಾಡಿ. ಹಾ ಹಾ.
ಈಗ ನಮ್ಮ ಕರಿಗೌಡರು ಎರಡು ನುಡಿ ಕ್ಯಾಲಿ ಹಾಡ್ಬೇಕು.
ಹಾ, ಹಾಡ್ರಿ ಗೌಡ್ರ.
ನೀನ್ ಹಾಕೋ, ನೀನ್ ಹಂಗೆ ಹಾಕೋ, ನೀನು.